ಪ್ರೀತಿಯ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಹನ್ನೆರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೋಮವಾರ. ಇವತ್ತಿನ ಶುಭೋದಯ ಮತ್ತೆ ವಿಶೇಷ, ವಿಭಿನ್ನ ಹಾಗೂ ವಿಶೇಷವಾಗಿ ಸೊಸೆಯರಿಗೆ, ಈಗಾಗಲೇ ಮದುವೆ ಆಗಿರೋರಿಗೆ ಮತ್ತು ಕೆಲವು ಕೆಲವರು ಮದುವೆಯಾಗಿ ಹೋಗೋರಿಗೆ ಹಾಗೂ ಅತ್ತೆಯಂದಿರಿಗೆ, ಅಂದರೆ ಮಹಿಳೆಯರಿಗಾಗಿ ಇವತ್ತಿನ ವಿಶೇಷ ಶುಭೋದಯ. ಅದೇನಪ್ಪ ಅಂದರೆ, ನಿನ್ನೆ ನನಗೊಬ್ಬ ವಿವಾಹಿತ ಮಹಿಳೆ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ಹೆತ್ತ ತಂದೆ ತಾಯಿಗೂ ಮತ್ತು ಅತ್ತೆ ಮಾವರಿಗೂ ಇರುವ ವ್ಯತ್ಯಾಸವೇನು ಅಂತ. ಇದು ಎಲ್ಲರೂ ಸರ್ವೇ ಸಾಮಾನ್ಯ, ಎಲ್ಲ ಮನೆಯಲ್ಲಿ ಎಲ್ಲರೂ ಗಮನಿಸಿರುವಂಥ ವಿಷಯ. ಆದರೆ ನನ್ನ ಅನುಭವದ ವಿಷಯನ ನಾನು ನಿಮಗೆ ಸ್ವಲ್ಪ ವಿವರವಾಗಿ ಹೇಳ್ತೇನೆ. ಅದೇನಪ್ಪ ಅಂದರೆ, ಗಂಡ ಹೆಂಡತಿ ಅಂದರೆ ಅಪ್ಪ ಅಮ್ಮ ಆಗಿರಲಿ ಅಥವಾ ಅತ್ತೆ ಮಾವ ಆಗಿರಲಿ, ಅವರು ಬೇರೆ ಬೇರೆ ಆಗಿದ್ರೂ ಇಬ್ಬರು ಬೇರೆ ಬೇರೆ ಗಂಡ ಹೆಂಡತಿನೇ. ಆದರೆ ಅವರ ಮಗಳು ಆಗಿರುವವರು ಅವರು ಮಗಳಾಗಿದ್ದಾರಾ ಅಥವಾ ಸೊಸೆಯಾಗಿದ್ದಾರಾ, ಆ ಕ್ಷಣದಲ್ಲಿ ಅವರು ಯಾವ ಪಾತ್ರವನ್ನು ನಿರ್ವಹಿಸ್ತಿದ್ದಾರೆ ಅನ್ನುವುದರ ಮೇಲೆ ಅವರ ಆಲೋಚನೆ ಮತ್ತು ಅಭಿಪ್ರಾಯ ತೀರ್ಮಾನ ಆಗಿರ್ತದೆ. ಅದೇನಪ್ಪ ಅಂದರೆ, ಅವರು ಅಪ್ಪ ಅಮ್ಮನ ಮನೆಯಲ್ಲಿದ್ದಾರಾ ಅಥವಾ ಅತ್ತೆ ಮಾವನ ಮನೆಯಲ್ಲಿದ್ದಾರಾ ಅಂತ. ಅಕಸ್ಮಾತಾಗಿ ಅವರು ಅಪ್ಪ ಅಮ್ಮನ ಮನೆಯಲ್ಲಿದ್ದರೆ ಅವರಿಗೆ ಮಗಳು ಮತ್ತು ಅಳಿಯನೇ ಅಳಿಯನ ಸತ್ಕಾರ ಆಗುತ್ತೆ ಅಂತ ಅವ್ರು ಅಂದ್ಕೊತಾರೆ. ಯಾಕಂದರೆ ಅವರು ಬಹಳ ದಿನ ಇರಲ್ಲ, ಅಲ್ಲಿ ಕೇವಲ ಬೀಗರು ಅಥವಾ ನೆಂಟರಾಗಿ ಹೋಗಿರ್ತಾರೆ. ಅದೇ ಅದೇ ಮಗಳು ಅತ್ತೆ ಮಾವನ ಮನೆಗೆ ಬಂದಾಗ ಮಗ ಮತ್ತು ಸೊಸೆಗೆ ತಿರಸ್ಕಾರ ಅಂತ ಅವರು ಅಂದ್ಕೊಂಡಿರ್ತಾರೆ. ಏನಂದರೆ, ಇಲ್ಲಿ ಅವರು ಇದ್ದು ಜೀವನ ನಡೆಸಬೇಕಾದಂಥ ಮನೆ ಇದು, ಹಾಗಾಗಿ ಇದನ್ನು ಅವರ ಆಲೋಚನೆ ತಪ್ಪು ಅನ್ನುತ್ತೆ ನನ್ನ ಅನುಭವದ ಮಾತು. ಯಾಕಪ್ಪ ಅಂದರೆ, ನೂರಕ್ಕೆ ಎಂಬತ್ತರಷ್ಟು ಮಹಿಳೆಯರು ಸೊಸೆಯರು ಅತ್ತೆಯನ್ನು ತಾಯಿ ಅಂತ ಒಪ್ಕೊಳ್ಳೋದಕ್ಕೆ ರೆಡಿ ಇದ್ರೂ ಅತ್ತೆಯರು ಸೊಸೆನ ಮಗಳು ಅಂತ ಒಪ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. ಆದರೆ ಕೆಲವರು ಅತ್ತೆಯರು ಸೊಸೆಯನ್ನು ಮಗಳು ಅಂತ ಒಪ್ಕೊಳಕ್ಕೆ ರೆಡಿ ಇದ್ದರು, ಅದೇ ಸೊಸೆ ಅತ್ತೆಯನ್ನು ತಾಯಿ ಅಂತ ಒಪ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಇದು ಏನು ವಿಶೇಷ ಅಥವಾ ಏನು ತೊಂದರೆ ಅನ್ನೋದು ಇವತ್ತಿನವರೆಗೆ ಯಾರಿಗೂ ಗೊತ್ತಾಗಿಲ್ಲ. ಅದಕ್ಕೋಸ್ಕರ ನಾನೇನು ಹೇಳ್ತೀನಿ ಅಂದರೆ, ಆದಷ್ಟು ಸೊಸೆ ಮತ್ತು ಅತ್ತೆ ನೀವಿಬ್ಬರು ಹೊಂದಿಕೊಂಡು, ಅತ್ತೆ ಆದವರು ಮಗಳ ಹಾಗೆ ನೋಡಿ ಸೊಸೆಯನ್ನು, ಸೊಸೆ ಆದವರು ಅತ್ತೆಯನ್ನು ತಾಯಿ ಹಾಗೆ ನೋಡ್ತಾ ಇಬ್ಬರು ಸಂತೋಷವಾಗಿದ್ದರೆ ನಿಮ್ಮ ಸಂಸಾರನೂ ಚೆನ್ನಾಗಿರ್ತದೆ, ನೀವು ಖುಷಿಯಾಗಿರ್ತೀರ ಹಾಗೂ ನೀವೆಲ್ಲರೂ ಒಂದೇ ಕುಟುಂಬದಲ್ಲಿ ಇರ್ಬೋದು. ಅತ್ತೆ ಮಾವಗೆ ವೃದ್ಧಾಶ್ರಮಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಸೊಸೆ ಒಬ್ಬಳೇ ಎಲ್ಲ ಕೆಲಸವನ್ನು ಮಾಡ್ಕೋಬೇಕಾಗಿಲ್ಲ, ಯಾಕಂದರೆ ಅತ್ತೆಯೂ ಸಹಾಯ ಮಾಡ್ತಾರೆ. ಇದು ನನ್ನ ಅನುಭವದ ಮಾತಾಗಿತ್ತು. ನೀವು ಯಾವುದನ್ನು ಸರಿ ಅಥವಾ ತಪ್ಪು ಅಂದ್ಕೊಳ್ತೀರ, ನಿಮ್ಮ ಕಮೆಂಟ್ಸನ್ನು ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.